ಇಲ್ಲಿ ನೀವು ಕಲೆಕ್ಟ್ ಮಾಡಿದ ಹೊಸದಾಗಿ ನೀವು ಹಾಕಿರೋ ಟ್ಯಾಕ್ಸು ಜನಗಳ ಮೇಲೆ ಬರೆ ಹಿಡ್ದಿರೋದು, ಜನಗಳ ಮೇಲೆ ಹೊರೆ ಹಾಕಿರೋದು, ಈ ಟ್ಯಾಕ್ಸ್ ಟೆರರಿಸಮ್ ಬಂದಿರೋದು 56,422 ಕೋಟಿ. ಇಷ್ಟು ಹಣ ಜಾಸ್ತಿ ಬಂದ್ರೂ ಕೂಡ ಸರ್ಕಾರ ಅಭಿವೃದ್ಧಿಗೆ ಯಾಕೆ ಹಣ ಕೊಡ್ತಾ ಇಲ್ಲ? ಈ 56,000 ಕೋಟಿ ಟ್ಯಾಕ್ಸ್ದು ಎಲ್ಲೋಯ್ತು? ಇದು ನಮ್ಮ ಪ್ರಶ್ನೆ. ಎಲ್ಲೋಗಿದೆ? ಎಲ್ಲಿ? ನಾನು ಸರ್ಕಾರವನ್ನ ಸುಮ್ಮನೆ ಹಂಗೆ ತೆಗಳಲ್ಲ, ಏನೋ ನೀವು ಸರಿ ಇಲ್ಲ, ನೀವು ಹಂಗೆ ಮಾಡಿಲ್ಲ. ಅಂಕಿಅಂಶ ಕೊಟ್ಟಿದ್ದೀನಿ ನಾನು, ಡಾಟಾಸ್ ಕೊಟ್ಟಿದ್ದೀನಿ. ನೀವು ಗ್ಯಾರಂಟಿಗೆ ಏನು ಖರ್ಚು ಮಾಡ್ತೀರಾ, ಟ್ಯಾಕ್ಸ್ ಏನು ಹೆಚ್ಚು ಮಾಡಿದ್ದೀರಾ, ಅದಲ್ದಿರ ನಮ್ಮದು ರೆಗ್ಯುಲರ್ ಇನ್ಕಮ್ ಏನು ಬರುತ್ತೆ ಎಲ್ಲನೂ ಬಿಡಿ ಬಿಡಿಸಿ ಹೇಳಿದ್ದೀನಿ ನಾನು. ಇಷ್ಟಾದ್ರೂ ಕಾಂಗ್ರೆಸ್ ಶಾಸಕರ ಅಳಲು ಇನ್ನೂ ನಿಂತಿಲ್ಲ. ಇದು ಇಡೀ ರಾಜ್ಯದ್ದು, ಇವತ್ತು ಇಡೀ ರಾಜ್ಯದ್ದು ನಾನು ಹೇಳ್ತಾ ಇದ್ದೀನಿ. ಈಗ ಬೆಂಗಳೂರಿಗೆ ಬಂದರೆ ರಾಜ್ಯದ್ದು ಆಯಿತು, ಬೆಂಗಳೂರಿಗೂ ಒಂದು ಸ್ವಲ್ಪ ಬೆಂಗಳೂರ್ದು ಹೇಳ್ಬಿಡ್ತೀನಿ. ಇದು ಬೆಂಗಳೂರಂತೂ ಕೂಡ ವಿಧಾನಸೌಧದ ಒಂದು ರೌಂಡು ಸುತ್ತಾಕ ಬಂದ್ಬಿಟ್ರೆ ನೀವು ಬರ್ತೀರ ಅಲ್ಲಿ. ನಮಗೆ ಜ್ಞಾಪಕ ಬಂತು ಒಂದು, ಭಗವಾನ್ ಬುದ್ಧ ಇದ್ದ. ಭಗವಾನ್ ಬುದ್ಧ ಒಂದು ಮಾತನ್ನೇ ಹೇಳ್ದ. ಯಾರೋ ಹೋಗಿ ಹೇಳ್ತಾಳೆ, ನೀನು ದೇವರಲ್ಲಪ್ಪ ಬುದ್ಧ, ನೀನು ಮನ್ಸು ಮಾಡಿದ್ರೆ ನನ್ನ ಗಂಡನ್ನ ಉಳಿಸ್ಕೊಡ್ಬೋದು ಅಂತ. ಆರಾಮ್ಸಾಗಿ ಉಳಿಸ್ಕೊಡ್ತೀನಿ, ಏನು ತಲೆ ಕೆಡ್ಸ್ಕೊಂಬೇಡ, ಏನು ಮಾಡಬೇಕು ಅಂತ. ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತತ್ತ ಅಂತ ಇದ್ರು. 5 ನಿಮಿಷದಾಗ ತತ್ತೀನಿ ಅಂತ ಓದ್ಲು. ಎಲ್ಲರ ಮನೆಗೂ ನಮ್ಮ ತಾತ ಸತ್ತವ್ರೆ, ಅಜ್ಜಿ ಸತ್ತವ್ರೆ, ಚಿಕ್ಕಪ್ಪ ಸತ್ತವ್ರೆ, ಯಾರ ಮನೇಲೂ ಇಲ್ಲ. ಬುದ್ಧ ಮಗು ಮಗು ಆಯ್ತು ನೋಡಿ, ಗೈಡ್ ಹೆಂಗ್ ಮಾಡ್ತಾರೆ ನಮಗೆ ಅಂದ್ರೆ, ಸರ್ಕಾರಕ್ಕೆ ನಾವು ತಿವಿತಾ ಇದ್ರೆ ಇನ್ನಷ್ಟು ತಿವಿರಿ ಅಂತ ಅವರು.
ಅವರು ನಿಮ್ಮ ವಿರುದ್ಧ ನಿಮ್ಮ ವಿರುದ್ಧ ಮಾತಾಡ್ತಾರೆ ಹೇಳಿದೆ, ಅವ್ರ ಪರವಾಗಿ ಅವ್ರು ಏನು ಮಾಡ್ಬೇಕೀಗ?
ಇಲ್ಲ ಇಲ್ಲ, ಆಯ್ತು ಬಿಡಿ. ಅದೇ ಹಾಗೆ ನಮ್ಮ Dk shivakumar ಹೇಳ್ತಾ ಇದ್ದಾರೆ, ನಮ್ಮ Dk shivakumar ಅವರೊಂದು ಘೋಷಣೆ ಮಾಡಿದ್ದಾರೆ, ಬೆಂಗಳೂರಿನ ಯಾವುದಾದ್ರೂ ಒಂದು ರಸ್ತೆ ಗುಂಡಿ ಇಲ್ಲದ ರಸ್ತೆಗಳನ್ನ ಕೊಡಿ, ನಾನು ಬೆಂಗಳೂರನ್ನು ಅಭಿವೃದ್ಧಿ ಮಾಡಕ್ ಬಿಡ್ತೀನಿ. ಈ ಬೆಂಗಳೂರಿನ ವಿಧಾನಸೌಧದ ಒಂದು ರೌಂಡ್ ಸುತ್ಕೊಂಡ್ ಬಂದ್ಬಿಟ್ರೆ ನೀವು 1,500 ಗುಂಡಿ. ಮೊನ್ನೆ ಹೋದೆ, ನಮ್ಮ ಯಾರೋ ಮಾಧ್ಯಮದ ಸ್ನೇಹಿತರು ಹೇಳಿದ್ರು, ಸರ್ ನೀವು ಒಂದು ರೌಂಡ್ ಹಾಕೊಂಬಂದ್ಬಿಡಿ ನಿಮ್ಗೊಂದು ಐಡಿಯಾ ಬರ್ತೈತೆ ಅಂತ. ನಾವು ಒಂದು ರೌಂಡ್ ಹೋದೆ, ಒಂದು 1500ಕ್ಕೂ ಮೇಲೆ ಗುಂಡಿ ಬಿದ್ದಿದೆ. ಯಾವ ರಸ್ತೆನೂ ಇಲ್ಲ ಅಧ್ಯಕ್ಷರೇ, ಯಾವ ನೀವು ಚೆಕ್ ಮಾಡಿ ತೋರಿಸ್ಬಿಡಿ. ನಾನು ಹಂಗೇನಾನ ಕೊಟ್ಬಿಟ್ರೆ ಇದೇ ಸದನದಲ್ಲಿ Dk shivakumar ಅವ್ರಿಗೆ ನಾವು ಅಭಿನಂದನೆ, ಆರ ತುರ ಯಾಕೆ ಅಭಿನಂದನೆ ಮಾಡಿ ಅವ್ರಿಗೆ ಅವಾರ್ಡು ಕೊಟ್ಬಿಡೋಣ, ಯಾವ್ದಾನ ಒಂದು ಪದ್ಮಭೂಷಣನ ಏನೋ ಅವಾರ್ಡು ಕೊಟ್ಬಿಡೋಣ. ಒಂದು ರಸ್ತೆನೂ ನೆಮ್ಮದಿಯಾಗಿಲ್ಲ. ಅದಕ್ಕೆ ಬರ್ತೀನಿ ಡಾಕ್ಟ್ರೇಟು ಬೆಂಗಳೂರು. ಅದರಿಂದ ಇಲ್ಲಿ ಪ್ರಾರಂಭದಲ್ಲಿ ಏನು ಹೇಳಿದ್ರು, Dk shivakumar Bengaluru incharge ಮಾಡಿದಾಗ ಮೊದಲು ಪವರ್ ಮಿನಿಸ್ಟರ್ ಆಗಿದ್ರು ಅವರು. ಅವ್ರಿಗೆ ಎಲ್ಲರೂ ಅವಾಗ ಪವರ್ ಮಿನಿಸ್ಟರ್ ಪವರ್ ಮಿನಿಸ್ಟರ್ ಅಂತೇಳಿ ಅದು ಹಂಗೆ ಆಗಿ ಪವರ್ಫುಲ್ ಮಿನಿಸ್ಟ್ರು ಆಗೋಯ್ತು. ಪವರ್ ಇದ್ದಿದ್ದು ಪವರ್ಫುಲ್ ಮಿನಿಸ್ಟರ್ ಆಯಿತು. ಅವ್ರು ಬೆಂಗಳೂರು ಬಂದಾಗ ಏನಂತಂದ್ರು, ಎಲ್ಲ ಒಂದು ಕಲರ್ಫುಲ್ ಕನಸು, ಒಂದು ಕಲರ್ಫುಲ್ ಏನೋ DK ಬಂದಿದ್ದಾರೆ, ಏನು ಹೇಳಿದ್ರು ದುಡ್ಡು ತಗೊಂಬಂದ್ಬಿಡ್ತಾರೆ, ಅವ್ರು ಕೊಡ್ಲಿಂದ ಅದನ್ನು ಒದ್ದು ಹೆಂಗ್ CM ಪದವಿನ ಒದ್ದು ಕಿತ್ಕೊಂತೀನಿ ಅಂತ ಹೇಳಿದ್ರಲ್ಲ, ಹಂಗೆ ದುಡ್ಡನ್ನು ಒದ್ದು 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 ಕಿತ್ಕೊಂಬಂದ್ಬಿಟ್ಟು ಬೆಂಗಳೂರು ಕೊಡ್ತಾರೆ. ಯಾಕಂದ್ರೆ ಬೆಂಗಳೂರು ಇಡೀ ರಾಜ್ಯದಲ್ಲಿ 60ರಿಂದ 65% ಆದಾಯ ಕೊಡುವಂಥ ಒಂದು ಜಿಲ್ಲೆ ಕೊಡ್ತಾರೆ ಅಂತ ಕನಸು ಕಂಡಿದ್ರಿ, ಎಲ್ಲರೂ ಕನಸು ಕಂಡಿದ್ರಿ. ಇವತ್ತು ಅದನ್ನು ಬದಲಾವಣೆ ಆಗ್ತೈತೆ. ಏನೋ ಒಂಥರ ಈ ಕಿಂದರಿ ಜೋಗಿ ಬಂದವನೇ, ಈ ಕಿಂದರಿ ಜೋಗಿ ಬಂದಾಗ ಇಲಿಗಳೆಲ್ಲ ಹಿಂದೆ ಹೋದ್ವಲ್ಲ, ಹಂಗೆ ಎಲ್ಲ ಇಲಿಗಳ ಥರ ಎಲ್ಲ ಬೆಂಗಳೂರು ಜನ ಹೋಗ್ಬಿಟ್ರು. ಆ ಕಿಂದರಿ ಜೋಗಿ ಏನು ಮಾಡ್ದ, ಅದೇ ಕೆಲಸ Dk shivakumar ಕರ್ಕೊಂಡೋದ, ಬೆಟ್ಟದ ಹತ್ರಕ್ಕೆ ಹೋಗಿ ಕಿಂಗಿ ಊದದ, ಎಲ್ಲ ಇಲಿಗಳೆಲ್ಲ ಹೋಗಿ ಹಳ್ಳಕ್ಕೆ ಬಿದ್ದೋದು. ಹಂಗೆ ಇವತ್ತು ನಾವೆಲ್ಲ ಬೆಂಗಳೂರು ಜನ ಇವತ್ತು ಅನುಭವಿಸ್ತಾ ಇದ್ದೀರಿ ಇವರ ಕಷ್ಟದಿಂದ. ಇವತ್ತು Brand bangalore ಹೋಗಿ ಬ್ಯಾಡ್ ಬೆಂಗಳೂರು ಆಗಿದೆ. ಇವತ್ತು ಅಪ್ಪೆ ಇದಿತ್ತಲ್ಪ ತೇಲ್ತಾ ಇರೋದು ಆಗಿದೆ. ಇವತ್ತು ರಸ್ತೆಗಳು ಗುಂಡಿ ಬಿದ್ದಿದೆ. ಇವತ್ತು ಈ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀರಿ, ಈ ಪರಿಸ್ಥಿತಿನ ನಾವು ನೋಡ್ತಾ ಇದ್ದೀರಿ ಇವತ್ತು. ಅಧ್ಯಕ್ಷರೇ, ಇಲ್ಲಿ ಇವತ್ತು ನಾವು ಬೆಂಗಳೂರಿನ ಹೊಸ ರೂಪ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ಯೋಜನೆ ಮಾಡಿದರೆ ಇಲ್ಲಿ ಕಾಮಗಾರಿಗಳು ಅಷ್ಟೇ, ಕಾಮಗಾರಿಗಳು ಕೂಡ ಸರಿಯಾಗಿ ನಡೀತಾ ಇಲ್ಲ. ಒಂಥರ ಎಲ್ಲ ಮಾಯವೋ ಎಲ್ಲ ಮಾಯವೋ ಅನ್ನೋ ರೀತಿ ಯಾಮಾರಿದ್ರೆ ಮಳೆ ಗುಂಡಿಗಳು ಸಾವು ಆಗೋಗ್ತೈತೆ, ಒಂದಿನ ನಾವು ಮಾಯ ಆಗೋಗ್ತೀರಿ ಅನ್ನೋ ಸ್ಥಿತಿಯಲ್ಲಿ ಇವತ್ತು ನಮಗೆ ಇವತ್ತು ಕಾಣಿಸ್ತಾ ಇದೆ ಅಧ್ಯಕ್ಷರೇ.
ಏನು ನೀನು ಮಾಡ್ತೀಯಲ್ಲ, ನೋಡಿದೆ ನನ್ನ ಮಗ ಹೆಂಗವನೆ ಅಂತ.
ಈ ಒಂದು ದೃಷ್ಟಿಯಿಂದ ನಾನು ಹೇಳುವಂಥದ್ದು, ಇವತ್ತು ನಮಗೆ ಬೇಕಾಗಿರುವಂಥದ್ದು ಇದಕ್ಕೆ ಇವತ್ತು ನಮಗೆ ಪರಿಹಾರ ಬೇಕಿವತ್ತು.
ಏಯ್, ಸಿಲ್ವಸ್ಟರ್ ಸ್ಟ್ಯಾಲೋನ್ ಹೆಂಗವನೆ ಹೆಂಗ್.
ಈ ರಸ್ತೆಗಳ ಗುಂಡಿಗಳನ್ನು ನಾನು ಸರ್ಕಾರನ ಕೇಳ್ತೀನಿ, 2 ವರ್ಷ 3 ತಿಂಗಳಾಯಿತು, ಯಾವಾಗ ಮುಚ್ಚುತ್ತೀರಾ? ತೇಲುತ್ತಿರುವ ಬೆಂಗಳೂರು ಆಯಿತು, ತೆಪ್ಪದ ಬೆಂಗಳೂರು ಆಯಿತು, ಮುಳುಗಿದ ಬೆಂಗಳೂರು ಆಯಿತು. ನಾನು ಮುನಿಯಪ್ಪನವ್ರು ಇದ್ದಾರೆ ಹೇಳ್ತೀನಿ, ಮೊದಲು ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾಗ ಈ ಬಸ್ಸಿನ ಸ್ಪೀಡ್ನ ಕೌಂಟ್ ಮಾಡ್ತೀರಿ, ಸ್ಪೀಡ್ ಕೌಂಟ್ ಮಾಡಿ ಅದನ್ನು ಡ್ರೈವರ್ಗಳಿಗೆ ಫಿಕ್ಸ್ ಮಾಡ್ತೀರಿ, ನೀನು ಇಷ್ಟು ಟ್ರಿಪ್ ಮಾಡೇಬೇಕು, ಮಾಡಿಲ್ಲ ಅಂದರೆ ಒಂದು ಸಂಬಳ ಕಟ್ ಮಾಡ್ತಾ ಇದ್ದೀರಿ. ಇವತ್ತು 15 ಕಿಲೋಮೀಟ್ರ್ ಇತ್ತು, ಇವತ್ತು ಅದು 9 ಕಿಲೋಮೀಟ್ರ್ ಬಂದಿದೆ.
ಆತನೇ ಇಲ್ಲ, ಸ್ಪೀಡ್ ಮೇಂಟೈನ್ ಮಾಡೋಕ್ಕೆ ಆಗ್ತಾ ಇಲ್ಲ. ಎಲ್ಲ ಕಡೆ ಅಂದರೆ ಎಲ್ಲ ಕಡೆ ಹಳ್ಳ ಹಳ್ಳ ಬಿದ್ದುಬಿಟ್ಟಿದೆ. ಅದನ್ನ ಇದುವರೆಗೂ ಆಗಿಲ್ಲ. ರಸ್ತೆ ಗುಂಡಿಗಳಿಂದ ಬಸ್ ಸಂಚಾರ ವಿಳಂಬ, ಆರ್ಟಿಕಲ್ಗಳ ಮೇಲೆ ಆರ್ಟಿಕಲ್ ಬರ್ತಾ ಇದೆ, ವಿಳಂಬ ಅಂತ ಹೇಳಿ. ಅದು ರಿಯಾಲಿಟಿ ಚೆಕ್ ಮಾಡಿದ್ದಾರೆ. ಅದರಲ್ಲಿ ವಿಜಯ ಕರ್ನಾಟಕ, ವಿಜಯವಾಣಿ, ಉದಯವಾಣಿ, ರಸ್ತೆಗಳು ಗುಂಡಿಮಯ. ಆಮೇಲೆ ಸ್ಕೈ ವಾಕ್ ಅಲ್ಲ ಸ್ವಾಮಿ, ಕಸದ ತೊಟ್ಟಿ. ಸ್ಕೈ ವಾಕ್ಗಳೆಲ್ಲ ಔಟವೆ, ಎಲ್ಲ ಕಸದ ತೊಟ್ಟಿ ಔಟವೆ ಸ್ಕೈ ವಾಕ್ಗಳು. ನಾನಂತೂ ಸ್ಕೈ ವಾಕಲ್ಲಿ ಯಾರು ಓಡಾಡೋದೇ ನೋಡಿಲ್ಲ, ಎಲ್ಲ ತುಂಬಿಟ್ಟಿದ್ದಾರೆ, ಕಸ ತುಂಬಿಟ್ಟಿದ್ದಾರೆ. ಅಲ್ಲಿ ಏನೇನು ನಡಿಬೋದೋ ಆ ಎಲ್ಲ ವಿಚಾರಗಳು ನಡೀತಾ ಇದೆ. ಈ ಥರ ಈ ಬ್ಯಾಡ್ ಬೆಂಗಳೂರಿಂದ ಬ್ಯಾಡ್ ರೆಕಾರ್ಡ್ ಒಂದು ಆಗಿದೆ. ನಾವು ವಿಶ್ವದಲ್ಲಿ ಇವಾಗ ಥರ್ಡಲ್ಲಿದ್ದೀರಿ. ನಾವು ಬ್ಯಾಡ್ ಸಿಟಿಯಲ್ಲಿ ಥರ್ಡ್ಗೆ ಬಂದ್ಬಿಟ್ಟಿದ್ದೀರಿ ನಾವು ವಿಶ್ವದಲ್ಲಿ ಇವಾಗ ಬ್ಯಾಡ್ ಸಿಟಿ. ಇದು ಒಟ್ಟು ನಮ್ಮಲ್ಲಿ ಆರ್ಟೀರಿಯಲ್ ರಸ್ತೆಗಳು ಮತ್ತು ಸಬ್ ಆರ್ಟಿರಿಯಲ್ ರಸ್ತೆಗಳು ಉದ್ದ 874 ಕಿಲೋಮೀಟರ್ ಇದೆ ಬೆಂಗಳೂರಲ್ಲಿ. ಇದಕ್ಕೆ ಇದುವರೆಗೂ ಖರ್ಚು ಮಾಡಿರೋದು 5,000 ಕೋಟಿ ಖರ್ಚು ಮಾಡಿದ್ದಾರೆ ಹಣ. ನನ್ನ ಹತ್ರ ಟೆಂಡರ್ ಕಾಪಿ ಎಲ್ಲ ಇದೆ ಇಲ್ಲಿ. 5,000 ಕೋಟಿ ಖರ್ಚು ಮಾಡಿದ್ದಾರೆ ಆರ್ಟೀರಿಯಲ್ ಸಬ್ ಆರ್ಟಿರಿಯಲ್ ರೋಡ್ಗಳಿಗೆ. ನೀವು ಬೆಂಗಳೂರು ರಸ್ತೆ ನೋಡ್ಬಿಟ್ರೆ ಎಲ್ಲ ಮಾಯವಾಗೋಗ್ಬಿಟ್ಟಿದೆ. ಎಲ್ಲಿ ಖರ್ಚು ಮಾಡಿದ್ದಾರೆ ಈ ದುಡ್ಡು? 5,000 ಕೋಟಿ ಎಲ್ಲೋಯ್ತು? ಇಲ್ಲ ದುಡ್ಡು ಈ ವಾಲ್ಮೀಕಿ ನಿಗಮದಲ್ಲಿ ಕಳೆದೋದಂಗೆ ಎಲ್ಲೋ ಕಳೆದೋಗ್ಬಿಟ್ಟಿರ್ಬೇಕು, ಎಲ್ಲೋ ಹುಟ್ಟಿರ್ಬೇಕು, ಯಾರೇ ಬ್ಯಾರ ಸರ್ ಎಲ್ಲೋಯ್ತು 5,000 ಕೋಟಿ? ಆನ್ ರೆಕಾರ್ಡ್ ನಾನು ಹೇಳ್ತಾ ಇರೋದು. ಟೆಂಡರ್ ಫಾರಮ್ಸ್ ಇದೆ ನನ್ನ ಹತ್ರ. RTIನಲ್ಲಿ ಅಪ್ಲೈ ಮಾಡಿ ತಗೊಂಡಿದ್ದೀರಿ ಇದನ್ನ. 441 ಪುಟದ ಮಾಹಿತಿ ಕೊಟ್ಟಿದ್ದಾರೆ ನನ್ನ ಹತ್ರ. RTIನಲ್ಲಿ 441 ಪುಟ ಕೊಟ್ಟಿದ್ದಾರೆ. ಇದು ಇವತ್ತು ಇಷ್ಟಾದ್ರೂ ಕೂಡ ರಸ್ತೆಗಳಿಗೆ ಇನ್ನೂ ಮನಸ್ಸು ಮಾಡಿಲ್ಲ ಸರ್ಕಾರ. ಏನೋ ಅಭಿವೃದ್ಧಿ ಆಗ್ತೈತೆ ಅಂತ ಕನಸು ನಮ್ಮದೇನಿತ್ತು ಆಗಿಲ್ಲ. Brand bangalore ಅಂತ ಒಂದು ವರ್ಷ ಹೇಳಿದ್ರು Dk shivakumar, ಯಾಕೋ ಕೈ ಕೊಡ್ತು. ಆಮೇಲೆ ಬೆಂಗಳೂರನ್ನ ಈ ಭಗವಂತ ಬಂದರು ಬೆಂಗಳೂರು ಕಾಪಾಡು ಮಾಡಲ್ಲ ಅಂತ ಅಲ್ಲಿಗೆ ಹೇಳ್ಬಿಟ್ಟು ಅಲ್ಲಿಗೆ ಒಂದು ಫುಲ್ ಸ್ಟಾಪ್ ಕೊಟ್ಬಿಟ್ರು. ನೆಕ್ಸ್ಟು ಡೈವರ್ಟ್ ಮಾಡಬೇಕಲ್ಲ ಬೆಂಗಳೂರನ್ನ, ಅದಕ್ಕೇನು ಮಾಡಿದ್ರು, ಟನಲ್ ರೋಡ್ ಅಂತ ಶುರು ಮಾಡಿದ್ರು. ಟನಲ್ ರೋಡು ಶುರು ಮಾಡ್ಕೊಂಡು ಈ ಟನಲ್ ರೋಡ್ಗೆ ಈಗ ಎಸ್ಟಿಮೇಟ್ ಮಾಡಿದ್ದಾರೆ ಎಷ್ಟು, 16,000ನ 18,000 ಕೋಟಿ, 17,000 ಕೋಟಿ. ಇದು ಒಂಥರ ಎತ್ತಿನ ಹೊಳೆ ಯೋಜನೆ ಪ್ರಾಜೆಕ್ಟು ಅಧ್ಯಕ್ಷರೇ.
ಯಾಕೆ ನಗಿತೀರ? ನಮ್ಮ ಸರ್ಕಾರ ಇದ್ದಾಗ ಸದಾನಂದಗೌಡರು 8,000 ಕೋಟಿಗೆ ಮಾಡಿದ್ರು. 8,000 ಕೋಟಿ ನೀರು ಬಂದೇ ಬಿಡ್ತು. ಕೋಲಾರ, ಚಿಕ್ಕಬಳ್ಳಾಪುರ 8,000ಕ್ಕೆ ಬಂದ್ಬಿಡ್ತು ನೋಡಿ. ಟ್ಯಾಪ್ ಅವಾಗೆ ಎಲ್ಲ ಇಲ್ಲಿ ಪೈಪ್ ಶುರು ಮಾಡ್ಬಿಟ್ರು. ಎಲ್ಲಿಂದ? ನಿಮ್ಮೂರಿಂದ ಅಲ್ಲ ಪೈಪ್ ಹಾಕಿದ್ ನಾವು. ನಾವು ಬುದ್ಧಿವಂತರು, ನಿಮಗಿಂತ ಬುದ್ಧಿವಂತರು ನಾವು. ನಾವೇನ್ ಮಾಡಿದ್ರಿ, ಈ ಕೋಲಾರದಿಂದ ಪೈಪ್ ಹಾಕೊಂಡು ಹೋಗ್ಬಿಟ್ರಿ.